Hi hello ನಮಸ್ಕಾರ, welcome to cine fort. ರೂಪಾಂತರ raj b shetty ಅವರು ಟೋಬಿ ಮತ್ತು ಮಲಯಾಳಂನ ಟರ್ಬೋ ಸಿನಿಮಾದ ನಂತರ ರಿಲೀಸ್ ಆಗ್ತಾ ಇರುವಂತ ಸಿನಿಮಾ. ಇತ್ತೀಚೆಗಷ್ಟೇ ಸಿನಿಮಾದ ಟ್ರೈಲರ್ ಒಂದು ರಿಲೀಸ್ ಆಗಿದೆ. ಟ್ರೈಲರ್ ನಲ್ಲಿ ಏನೆಲ್ಲ ಇದೆ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ರೂಪಾಂತರ ಸಿನಿಮಾವನ್ನ ಸುಹಾನ್ ಪ್ರಸಾದ್ ಮತ್ತು ಪಾರ್ಥ ಜಾನಿ ಅವರು ತಮ್ಮ ಮ್ಯಾಂಗೋ ಪಿಕ್ಕಲ್ ಎಂಟರ್ಟೈನ್ಮೆಂಟ್ ಹಾಗೂ ಜಾನಿ ಎಂಟರ್ಟೈನ್ಮೆಂಟ್ ಬ್ಯಾನರ್ಗಳ ಸಂಯೋಗದಲ್ಲಿ ನಿರ್ಮಿಸಿದ್ದಾರೆ. ಈ ಹಿಂದೆ ಒಂದು ಮೊಟ್ಟೆಯ ಕತೆ ಮತ್ತು ಗರುಡ ಗಮನ ವೃಷಭ ವಾಹನ ಸಿನಿಮಾಗಳನ್ನ raj b shetty ಅವರ ಲೈಟರ್ ಬುದ್ಧ ಸಂಸ್ಥೆಯೊಟ್ಟಿಗೆ ನಿರ್ಮಾಣ ಮಾಡಿತ್ತು ಕೂಡ. ಅಂಡ್ ಇವಾಗ raj b shetty ಅವರ lighter budhha films ರೂಪಾಂತರವನ್ನ ರಿಲೀಸ್ ಮಾಡ್ತಿದೆ, ಡಿಸ್ಟ್ರಿಬ್ಯೂಷನ್ ಜವಾಬ್ದಾರಿಯನ್ನ ಹೊತ್ತುಕೊಂಡಿದೆ. ಇನ್ನ ಟ್ರೈಲರ್ ನಲ್ಲಿ ಜಾಸ್ತಿ ಏನು ಕಥೆಯನ್ನ ರಿವೀಲ್ ಮಾಡಿಲ್ಲ. ಇಲ್ಲಿ ನೋಡೋದಾದ್ರೆ ಐದು ಕತೆ ಮತ್ತೆ ಆ ಕಥಾ ವಸ್ತುವಿಗೆ ಸಂಬಂಧಪಟ್ಟಂತ ಐದು ಬಗೆಯ ಕ್ಯಾರೆಕ್ಟರ್ಗಳನ್ನ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಅಂಡ್ ಈ ಐದು ಕ್ಯಾರೆಕ್ಟರ್ಗಳು ಒಂದಕ್ಕೊಂದು ಇಂಟರ್ ಕನೆಕ್ಷನ್ ಇರೋದು ಗೊತ್ತಾಗ್ತಿದೆ. ಇಲ್ಲಿನ ಕ್ಯಾರೆಕ್ಟರ್ಗಳನ್ನ ಸೂಕ್ಷ್ಮವಾಗಿ ನೋಡೋದಾದ್ರೆ ತುಂಬಾ ದಿನಗಳಿಂದ ಮಳೆ ಬೆಳೆ ಇಲ್ಲದೆ ಇರುವಂತ ಊರು, ಆ ಊರಿನ ದಣಿಗಳ ಮೇಲೆ ಡಿಪೆಂಡ್ ಆಗಿರೋ ನಾರ್ತ್ ಕರ್ನಾಟಕದ ಈ ಒಂದು ಜೋಡಿ. ಇಲ್ಲಿ ತನ್ನ ಹೆಂಡತಿಗೆ ಇರೋ ಆಸೆ, ಆ ಆಸೆ ಅಂದ್ರೆ ಸಿಟಿಯನ್ನ ನೋಡೋದು. ಇನ್ನ ಸಿಟಿಯನ್ನ ನೋಡೋಕೆ ಅಂತ ಬಂದಾಗ ಅಲ್ಲಿ ನಡೆಯೋ ಆ ಒಂದು ಇನ್ಸಿಡೆಂಟ್ ಹೇಗೆ ಕಷ್ಟಕ್ಕೆ ಸಿಲುಕಿಸುತ್ತೆ ಅನ್ನೋದು ಈ ಫಸ್ಟ್ ಜೋಡಿಯ ಕಥೆಯಾದ್ರೆ, ಇನ್ನು ಎರಡನೆಯದು ಹೊಟ್ಟೆ ಪಾಡಿಗಾಗಿ ಅಂತ ಭಿಕ್ಷೆ ಬೇಡ್ಕೊಂಡು ತನ್ನ ಜೊತೆ ಇರೋ ಮಗುವಿನೊಟ್ಟಿಗೆ ಜೀವನ ಮಾಡ್ತಾ ಇರೋ ಒಬ್ಬ ಮಹಿಳೆ ಮತ್ತು ಆಕೆಯ ಜೊತೆ ಇರೋ ಆ ಮಗುನೇ ಆಕೆಗೆ ಹೇಗೆ ತೊಂದರೆ ತಂದೊಡ್ಡುತ್ತೆ ಅನ್ನೋದು ಇನ್ನೊಂದು ಜೋಡಿಯ ಕತೆ ಆದ್ರೆ, ಇನ್ನು ಮೂರನೆಯದು ಒಬ್ಬ ಅಪ್ಪರ್ ಕ್ಲಾಸ್ ಮನೆತನದ ಹುಡುಗ ತಂದೆ ತಾಯಿಗಳಿಂದ ದೂರ ಇದ್ದು ಇವತ್ತಿನ ಟೆಕ್ನಾಲಜಿ ಬಳಕೆ ಮಾಡ್ತಾ ಮಾಡ್ತಾ ಅದರ ಅಡಿಕ್ಷನ್ಗೆ ಹೋಗಿ ತನ್ನ ಕಂಟ್ರೋಲ್ ಕಳೆದುಕೊಂಡು ಡಿಜಿಟಲ್ ಹ್ಯಾಕರ್ನ ಕಂಟ್ರೋಲ್ನಲ್ಲಿ ತಗಲಾಕೊಂಡು ಸೈಬರ್ ಕ್ರೈಮ್ನಲ್ಲಿ ಒದ್ದಾಡೋ ಮತ್ತೊಬ್ಬನ ಕತೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಇನ್ನು ನಾಲ್ಕನೆಯದು ಅಂದ್ರೆ ಅದು raj b shetty ಅವರು ನೆಗೆಟಿವ್ ಶೇಡ್ನಲ್ಲಿ ಪಕ್ಕ ಲೋಕಲ್ ರೌಡಿಯಾಗಿ ಯಾವುದೋ ಡೀಲ್ ಮಾಡೋಕೆ ಹೋಗಿ ತಾನೇ ಅಲ್ಲಿನ ಪರಿಸ್ಥಿತಿಗೆ ಹೇಗೆ ತಗಲಾಕೊಳ್ತಾನೆ ಅನ್ನೋದು ಮುಂದಿನ ಕತೆ ಇರ್ಬೋದು. ಇನ್ನು ಮುಖ್ಯವಾಗಿ ಐದನೇ ಕತೆ ಯಾವುದು ಅಂತ ನೋಡೋದಾದ್ರೆ ಇಲ್ಲೊಂದು ಫ್ಯೂಚರಿಸ್ಟಿಕ್ ಕಾಲಘಟ್ಟ ಮತ್ತು ಒಬ್ಬ ವಯಸ್ಸಾಗಿರೋ ತಾತ. ಈ ತಾತ ಹೇಳೋ ಕಥೆಯಲ್ಲಿ ಅವನದು ಒಂದು ಕತೆ ಇರ್ಬೋದು. ಇನ್ನ ಇಲ್ಲಿ ಎಲ್ಲಾ ಕ್ಯಾರೆಕ್ಟರ್ಗಳು ಒಂದೊಂದು ಪರಿಸ್ಥಿತಿಯಲ್ಲಿ ತಗಲಾಕೊಂಡು ತಮ್ಮ ಕೈ ಕಟ್ಟಾಕಿರೋದನ್ನ ಸಿಂಬೋಲಿಕ್ ಆಗಿ ಆ ಒಂದು ಹುಡುಗನ ಕೈಗೆ ಕಬ್ಬಿಣದ ಚೈನಿಂದ ಕಟ್ಟಾಕಿರೋದನ್ನ ತೋರಿಸಿ ಕನ್ವೆ ಮಾಡಿದರೆ ನಿರ್ದೇಶಕರು. ಇನ್ನ ಇಲ್ಲಿ ಬರೋ ಪ್ರತಿ ಕ್ಯಾರೆಕ್ಟರ್ಗಳು ಪರಿಸ್ಥಿತಿಗೆ ಕಟ್ಟು ಬಿದ್ದು ಹೇಗೆ ಈ ಎಲ್ಲಾ ಕ್ಯಾರೆಕ್ಟರ್ಗಳ ಒಂದಕ್ಕೊಂದು ಕನೆಕ್ಟ್ ಆಗಿದೆ ಅನ್ನೋದನ್ನ ನಾವು ಸಿನಿಮಾದಲ್ಲಿ ನೋಡಬೇಕು ಅಂತ ಹೇಳ್ತೀನಿ. ಇನ್ನ ರೂಪಾಂತರ ಸಿನಿಮಾವನ್ನ ಮಿಥಿಲೇಶ್ ಅವರು ಮೊದಲ ಬಾರಿಗೆ ಡೈರೆಕ್ಟ್ ಮಾಡಿದ್ದಾರೆ. ಒಂದು ಹೊಸ ರೀತಿಯ ಎಕ್ಸ್ಪೆರಿಮೆಂಟಲ್ ಡಾರ್ಕ್ ಥ್ರಿಲ್ಲರ್ ಜಾನರ್ ಸಿನಿಮಾವನ್ನ ಮಾಡಿದ್ದಾರೆ. ಇನ್ನ ಸಿನಿಮಾದ ಸಿನಿಮಾಟೋಗ್ರಫಿ ಸೊಗಸಾಗಿದೆ. ಬಹುಪಾಲು ಸಿನಿಮಾ ರಾತ್ರಿಯಲ್ಲೇ ಚಿತ್ರೀಕರಿಸಿದ್ದಾರೆ. ಒಂದು ದಿನದಲ್ಲಿ ನಡೆಯೋ ಕತೆ ಅಂತ ಗೊತ್ತಾಗ್ತಿದೆ. ಇನ್ನ ತುಂಬಾ ಸೆಟಲ್ ಆಗಿರುವಂತ ಸಂಭಾಷಣೆ ಮತ್ತು ಅದನ್ನ ಹೇಳಿರೋ ರೀತಿ ಸೊಗಸಾಗಿದೆ.
ನಾನೀಗ ದಶರಥ,
ಕೇಳೆ ಕೈಕೋಯಿ. ಅದರಲ್ಲೂ ನಾನ್ ನಿನಗೆ ದಶರಥ ಕೇಳೆ ಕೈಕೋಹಿ ಅನ್ನೋ ಹಳ್ಳಿ ಸೋಡಿನ ಆಡು ಭಾಷೆ, ಆ ಹಿರಿ ಜೀವಗಳ ಪ್ರೀತಿ ಎಂಥದ್ದು ಅನ್ನೋದನ್ನ ಸೂಕ್ಷ್ಮವಾಗಿ ತೋರಿಸಿದ್ದಾರೆ.
ವಾರಕ್ಕೊಂದ್ಸಲ ರೇಪ್ ಆಗೋಳ್ಗೆ ವ್ಯವಸ್ಥೆ ಇನ್ನೊಂದ್ಸಲ ರೇಪ್ ಮಾಡುತ್ತಷ್ಟೆ.
ಇನ್ನು ಇಲ್ಲಿ ವಾರಕ್ಕೊಂದ್ಸಲ ರೇಪ್ ಆಗೋಳಿಗೆ ವ್ಯವಸ್ಥೆ ಇನ್ನೊಂದು ಸಲ ರೇಪ್ ಮಾಡ್ತೋ ಅಷ್ಟೇ ಅನ್ನೋ ಒಂದು ಗಂಭೀರವಾದ ವಿಚಾರವನ್ನ ಹೇಳಿಸಿರೋದು ಅಲ್ಲಿ ಬರೋ ಆ ಶಾರ್ಟ್ ಕಂಪೋಸಿಷನ್ ನಿಜವಾಗ್ಲೂ ಹಾಂಟಿಂಗ್ ಆಗಿದೆ. ಇನ್ನು ಅಲ್ಲಿ ಬರೋ ಪೊಲೀಸ್ ಪೇದೆ, ಆ ಮಗು, ಡಾರ್ಕ್ ವೆಬ್ ಮತ್ತು ರಕ್ತಸಿಕ್ತವಾಗಿರೋ ನಾಯಿ ಹಾಗೂ ಅಲ್ಲಿನ ಕ್ಯಾರೆಕ್ಟರ್ಗಳ ಓಟ ಎಲ್ಲವೂ ಒಂದಕ್ಕೊಂದು ಲಿಂಕ್ ಆಗಿರೋದು ತುಂಬಾ ಸಿಂಬಾಲಿಕ್ ಆಗಿ ಟ್ರೈಲರ್ ಎಡಿಟ್ ಮಾಡಿದ್ದಾರೆ. ಇನ್ನು ಟ್ರೈಲರ್ನ ಮ್ಯೂಸಿಕ್ ಮಾಡಿರೋದು ಮಿಥುನ್ ಮುಕುಂದನ್ ಅವರು. ನಿಜವಾಗ್ಲೂ ಬೇರೆ ತರದ ಕಂಪೋಸಿಷನ್ ಮಾಡಿದರೆ ಸೌಂಡ್ ಡಿಸೈನಿಂಗ್ ಸೊಗಸಾಗಿದೆ. ಕೊನೆಯಲ್ಲಿ ಬರೋ ಓಂ ಅನ್ನೋ ಬೀಜಾಕ್ಷರಿ ಮಂತ್ರದ ಜೊತೆಗೆ ತಾಳದ ಸದ್ದು ಮತ್ತೊಂದು ಕತೆಗೆ ಮುನ್ನುಡಿ ಬರೆದಂತಿದೆ. ಇನ್ನ ಸಿನಿಮಾ ಜುಲೈ ಇಪ್ಪತ್ತಾರಕ್ಕೆ ಥಿಯೇಟರ್ ರಿಲೀಸ್ ಆಗ್ತಿದೆ. ಒಂದು ಬೇರೆ ತರಹದ ಸಿನಿಮಾ ನೋಡಬೇಕು ಅಂತ ಕಾಯ್ತಾ ಇರೋರು ಖಂಡಿತವಾಗಿ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ, ಇದಿಷ್ಟು ರೂಪಾಂತರ ಟ್ರೈಲರ್ ನೋಡಿ ಹೇಳ್ಬೇಕು ಅಂತ ಅನಿಸಿದ ವಿಚಾರಗಳು. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ ಫ್ರೆಂಡ್ಸ್, ಒಂದೇ ಒಂದು ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೀತಿಯಿಂದ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.